ಎಲ್ರಿಗೂ ನಮಸ್ಕಾರ. ಇವತ್ತಿನ ಇನ್ನೊಂದು ವಿಡಿಯೋಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಾವು ಶ್ರಾವಣ 3 ಸೋಮವಾರ ಅಂತಕ್ಕಂಥ ಬರುವ ಗುರುವಾರದಲ್ಲಿ ಹಳೆ ಹುಬ್ಳಿಯ ಜಂಗ್ಲಿಪೇಟೆಯ ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಬೂದನಗುಡ್ಡಕ್ಕೆ ಒಂದು ಪಾಲ್ಕ ಉತ್ಸವ ಹೋಗುತ್ತೆ. ಇದು ನೋಡ್ರಿ, ಇದೇ ಶ್ರೀ ಜಂಗಳಿಪೇಟೆಯ ಬಸವೇಶ್ವರ ದೇವಸ್ಥಾನ. ನೋಡಿ, ಇಲ್ಲಿ ನಂದಿಯ ಮತ್ತು ಜಗಜ್ಯೋತಿ ಬಸವೇಶ್ವರರ ಒಂದು ಭವ್ಯ ಭಾವಚಿತ್ರವನ್ನು ಮತ್ತು ಉಳವಿ ಶ್ರೀ ಚನ್ನಬಸವೇಶ್ವರ ಇವನೇ ನೋಡಿ. ಇವರೇ ಜಂಗಳಿಪೇಟೆಯ ಪ್ರಸಿದ್ಧವಾದಂಥ ಬಸವೇಶ್ವರ. ಇವರ ಉತ್ಸವವು ಪ್ರತಿ ವರ್ಷ 3 ಶ್ರಾವಣ ಸೋಮವಾರದ ನಂತರ ಬರುವ ಗುರುವಾರದಂದು ಪಾಲಿಕೆ ಉತ್ಸವ ಹೋಗುವುದು. ಅತ್ಯಂತ ವಿಜೃಂಭಣೆಯಿಂದ ಇದು ಜಂಗ್ಲಿಪೇಟೆಯಿಂದ ಹೊರಟು ಹಿರೇಪೇಟೆ ಹಾಗೂ ಬಿರ್ಬಂದ್ ಓಣಿ ಇಲ್ಲಿ ಮಠ ಹೋಗಿ ಅಲ್ಲಿಂತ್ರ ಇಂಡಿ ಇದು ಕಾರವಾರ ಮಾರ್ಗವಾಗಿ ಅಂಚಟಗೇರಿ, ಚಳಮಟ್ಟಿ ಹೀಗೆ ಕಾರವಾರ ಮಾರ್ಗವಾಗಿ ಬೂದನಗುಡ್ಡದವರೆಗೆ ಹೋಗೋದು. ಅದು ಮುಂದಿದೆ. ಬಹಳ ಎಲ್ಲ ಯುವಕರು ಬಹಳ ಉತ್ಸಾಹದಿಂದ ಈ ಮೆರವಣಿಗೆಯಲ್ಲಿ ಪ್ರಾರಂಭ ಮಾಡ್ತಾರೆ. ಮುಂದೆ ಹಾಗೆ ನೀವು ವಿಡಿಯೋ ನೋಡ್ತಾ ನೋಡ್ತಾ ಅದು ತಂತಾನೆ ತಿಳಿಯುತ್ತೆ. ಈಗ ನೋಡಿ, ನಮ್ಮ ಓಣಿಯ ಜಂಗ್ಲಿಪೇಟೆಯ ಪಾಲಿಕೆ ಗುಡಿಯಿಂದ ಹೊರಗೆ ಬಂತು. ಈಗ ಇನ್ನೇನು ಕರಡಿ ಮಜಲು, ಆ ನಂತರ ಇದು ಡ್ರಮ್ ಸೆಟ್ಟು ಈ ಉತ್ಸವದೊಂದಿಗೆ ಮುಂದೆ ಸಾಗ್ತಾ ಬಂತು. ಇಲ್ಲಿ ನೋಡಿ, ನಂದಿಕೋಲು ಇದೆ. ನಂದಿಕೋಲನ್ನು ಇಲ್ಲಿ ನಮ್ಮ ಸ್ನೇಹಿತರು ಯುವಕರು ಏನು ಮಾಡ್ತಾರಂದರೆ ಒಂದೇ ಕೈಯಲ್ಲಿ ಹಿಡಿಯೋದು, ಇಲ್ಲಾಂದರೆ ಒಂದೇ ಬಟ್ಟೆಲಿ ಹೆಬ್ಬಟ್ಟಲ್ಲೇ ಹಿಡಿಯೋದು. ನೋಡಿ, ಇಲ್ಲಿ ನಮ್ಮ ಒಬ್ಬ ಸ್ನೇಹಿತರು ಹೆಂಗೆ ಮಾಡ್ತಾಯಿದ್ದಾರೆ, ಎಷ್ಟು ದಿನ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಎಲ್ಲ ಮೆರವಣಿಗೆಯಲ್ಲಿ ಮುಂದೆ ಎಲ್ಲ ಮೆರವಣಿಗೆಗಳ ಮುಂದೆ ಇರುತ್ತೆ. ಇಲ್ಲಿ ನೋಡಿ, ನಮ್ಮ ಓಣಿಯ ನಮ್ಮ ಸ್ನೇಹಿತ ಜಂಗಳಪ್ಪ ಅವನು ಒಂದ ಬಟ್ನಾಗ ಹಿಡಿಯೋಕೆ ಪ್ರಯತ್ನ ಮಾಡಿದ, ಹಿಡಿದನು ಹಿಡ್ದವ. ಹಾಂ, ಹೀಗೆ ಸಾಗ್ತಾ ಇದೇನಾಗುತ್ತೆ, ಇಲ್ಲಿ ಬಿರ್ಬಂದ್ ಓಣಿಯಲ್ಲಿರ್ತಕ್ಕಂಥ ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಅಲ್ಲಿ ಮಠ ಮೆರವಣಿಗೆಯೊಂದಿಗೆ ಹಾಗೂ ಗೃಹಿಣಿಯರೊಂದಿಗೆ ಕುಂಭಮೇಳದೊಂದಿಗೆ ಆರತಿ ತಗೊಂಡು ಎಲ್ಲರ ಇದರಿಂದ ಬರ್ತಾರೆ. ಇಲ್ಲಿಂದ ಈಗೇನು ಮಾಡ್ತಾರೆ ನೋಡ್ರಿ, ಎತ್ತುಗಳು ಬಂದಿದ್ದಾವೆ. ಮೆರವಣಿಗೆಯಲ್ಲಿ ಒಂದು ಉತ್ಸವದಲ್ಲಿ ಮುಣಿ ಎತ್ತುಗಳು ಅವನ್ನು ತಂದಿದ್ರು. ನಂತರ ಏನು ಮಾಡ್ತಾರೆ, ಇಲ್ಲಿಂದ ಎಲ್ಲಿ ಯುವಕರು ಒಂದು ನೂರಾರು ಬೈಕು, ಒಂದು 200-300 ಬೈಕ್ ಇರ್ಬೋದು, ಒಂದು 10-15 ರಿಕ್ಷಾ, ಒಂದು 5-6 ಟ್ರ್ಯಾಕ್ಟ್ರು, ಎಷ್ಟು ಜನ ಕೂಡ್ತಾರಂತಂದ್ರೆ ಈಗ ನಿಮ್ಗೆ ವಿಡಿಯೋ ನೋಡ್ತಾ ನೋಡ್ತಾ ಮುಂದೆ ಹೋದಂಗೆ ಹೋದಂಗೆ ಗೊತ್ತಾಗುತ್ತೆ. ಈಗ ನೋಡ್ರಿ, ಇಲ್ಲಿಂತ್ರ ಈಗ ಇವರು ಪಾಲ್ಕಿ ತಗೊಂಡು ಇಲ್ಲೇನು ಟೀ ಶರ್ಟ್ ಹಾಕ್ಕೊಂಡ್ರೆ ಎಲ್ಲ ಯುವಕರು ರೆಡಿಯಾಗೇ ಬಂದಿರ್ತಾರೆ. ಈಗ ಇದನ್ನು ಹೊತ್ಕೊಂಡು ಪಾಲ್ಕಿ ತಗೊಂಡು ಓಡೋದ ಓಡೋದು. ಅದು ನಿಮ್ಮ ಬರೋ ಮುಂದೆ ಹೋದಂತೆ ಹೋದಂತೆ ಅದನ್ನು ವಿಡಿಯೋ ನಿಮ್ಗೆ ತಿಳಿಯುತ್ತೆ. ಈಗ ಬಂತು ನೋಡ್ರಿ ಪಾಲ್ಕಿ. ಈಗ ಇವರು ಸ್ಟಾರ್ಟಿಂಗ್ ಮಾಡಾಕತ್ರು. ಸ್ಟಾರ್ಟಿಂಗ್ ಮಾಡಕ್ಕಂತ್ರ ಎಲ್ಲರೂ ಈಗ ಪ್ಯಾಂಟ್ ಏರ್ಸ್ಕೊಂಡು ಟವಲ್ ಕಟ್ಕೊಂಡು ರೆಡಿ ಆದರು. ಹರ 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 ಮಹಾದೇವ್. ಹಾಂ, ಈಗ ರೆಡಿ ಆದ್ರ ನೋಡ್ರಿ. ಹಾಂ, ರೆಡಿ ಸ್ಟಡಿ ಗೋ ಅನ್ನೋದು ಒಂದೇ ಉಳಿದಿದೆ ಈಗ. ಎಲ್ಲ ಓಣಿ ಯುವಕರು ಅಕ್ಕಿ ಪೇಟೆ ಜಂಗ್ಲಿ ನೋಡ್ರಿ ಬಿಟ್ರು ಓಡಾಕತ್ರು ನೋಡ್ರಿ. ಇಲ್ಲಿ ಸಿಗಂಗನೇ ಇಲ್ರಿ. ಒಬ್ಬರೊಬ್ಬರು ಒಬ್ಬರು ತಪ್ಪಲೆ ಒಬ್ಬರು, ಒಬ್ಬರು ತಪ್ಪದ್ಲೆ ಒಬ್ಬರು, ಒಬ್ಬರು ತಪ್ಪದ್ಲೆ ಒಬ್ಬರು. ಅದನ್ನು ಪಾಲ್ಕಿ ತೊಗೊಳ್ಳೋದು ಮುಂದೆ ಹೋಗೋದು, ಪಾಲ್ಕಿ ತೊಗೊಳ್ಳೋದು ಮುಂದೆ ಹೋಗೋದು. ಇವ್ರ ಹಿಂದೆ ತಡ್ರಿ, ಈಗ ಮುಂದೆ ಹೋಗ್ತೇವಲ್ಲ ನಾವು, ಇವ್ರು ಹೋದ್ರಿಗೆ ಅಲ್ಲಿ ಮುಂದಿನ ಈ ವಿಡಿಯೋದಾಗ ಬಂದು ನೋಡ್ರಿ, ಈಗ ಬಂತು ನೋಡ್ರಿ ಪಾಲ್ಕಿ.
ಹಾಂ ಹಾಂ, ಬರ್ಲಿ ಬರ್ಲಿ.
ಇದು ಕಾರವಾರ ರೋಡ್ ರೀ, ಇದು ಬೈಪಾಸ್, ಕಾರವಾರ ಬೈಪಾಸ್ ಅಂತಾರಲ್ಲ, ಅಲ್ಲಿಗೆ ಬಂತು. ಇಲ್ಲಿ ಇನ್ನೂ ಜನ ಸ್ವಲ್ಪ ಕಡಿಮೆ ಇದೆ, ಯಾಕಂತಂದ್ರೆ ಈಗ ಇವ್ರು ಬಂದಿದ್ದಾರೆ, ಬೈಕ್ ಇದ್ದವ್ರು ಅಷ್ಟೇ ಮುಂದೆ ಹೊಂಟಿದಾರ.
ನಾ ನೋಡಿ ಮಂದಿ
ಬರ್ತಾ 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 ಎಲ್ಲ ಟ್ರ್ಯಾಕ್ಟ್ರು, ಬೈಕ್ಗಳು, ಆನಂತರ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ.
ಜನನೇ ಇಲ್ಲ ಇಲ್ಲಿ. ಎಲ್ಲ ಗುಟ್ಕಾ ತಿಂದು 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 ಮಂದಿ. ಹಾ, ನಡ್ರಿ. ತಡ್ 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 ತಡ್. ಏ ಇವ್ರ, ಏ ಇವ್ರ, ತಡ್ರಿ, ಗಾಡಿ ಹೋಗ್ಪ.
ಏ ಮುಂದೋಗ್ರಿ, ಮುಂದೋಗ್ರಿ ಗಾಡಿ.
ಏ ಗಾಡಿ ಅವ್ರ.
ಏ ಮುಂದ್ ನಡ್ರಿ, ಏ ಮುಂದ್ ನಡ್ರಿ, ಏ ಮುಂದ್ ನಡ್ರಿ.
ಹತ್ತುವರ ಹತ್ತುವರ.
ಮುಂದೆ ಏ ಮುಂದ್ ನಡ್ರಿ, ಪಾಲಿಕೆ ಬರೋರಿಗೆ ಗಾಡಿ ನಮ್ನಾರ ಬಿಡ್ರಿ ಮಾರಾಯ. ಏ ಮುಂದ್ ನಡ್ರಿ ಗಾಡಿ, ಏ ಮುಂದ್ ನೋಡ್ರಿ. ಯಾವ್ದು ಮಾರಾಯ? ಏ ಮುಂದ್ ನಡ್ರಿ, ಮುಂದ್ ನಡ್ರಿ. ನಮ್ದ ಬಿಡವಲ್ರಿ ಅವ್ರ. ಏ ಮುಂದ್ ನಡ್ರಿ.
ಹೊಡ್ರಿ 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 ಹೊಡ್ರಿ.
ಗಾಡಿ ಬಂದ್ ಬಿಡ.
ಬೈಕ್ ತಗೋರಿಲ್ಲ ಅಂದ್ರ.
ಹಾ ಹತ್ತ. ಬರೀ ಸ್ಟೈಲ ಹೊಡಿತಾರ ನೋಡ ಗಾಡಿ. ಆ ಪಾಲ್ಕಿ ಬಾಜುಕ ತಗೊಂಡ್ ಹೊಂಟ್ರೆ.
ಗಾಡಿ ಮುಂದ್ ದಾಟಿ ಹೋಗಲ್ ನೋಡ.
ಏ ಮುಂದ್ ನಡ್ರಿ, ಮುಂದ್ ನೋಡ್ರಿ.
ಆಗ್ಲೇ ಗ್ಲೂಕೋಸ್ ತಿನ್ನ. ತಡಿ ತಡಿ, ಮುಂದೆ ತಡಿ ತಡಿ. ಹಿಂಗೆ ಹೊಡಿತೀರಿ ನೋಡಿ ನೀವು ಸುಮ್ಮನೆ. ಸರಿ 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 ಸರಿ, ಹೋಗ್ ಹೋಗ್.
ನಾವು ಹತ್ತು ಮುಂದೆ ಎಲ್ಲರೂ ಇರ್ತಾರೆ ನೋಡಿ, ಇಲ್ಲಿ ಜನನೇ ಇಲ್ಲ.
ಹಾಂ ಸ್ನೇಹಿತರೆ ನೋಡ್ರಿ, ಈಗ ಬಂದು ಪಾಲ್ಕಿನ ಇಲ್ಲಿ ಇಟ್ವಿ. ಪಾಲ್ಕಿ ಮ್ಯಾಗ ಹೋಗಿದೆ. ಎಲ್ಲ ಗಾಡಿ ತಂದಿದ್ವಲ್ಲ, ಇಲ್ಲಿ ಮೇಲೆ ಹೋಗ್ಬೇಕು ಎಲ್ಲರೂ. ಬೂದನಗುಡ್ಡ ನಿಮ್ಮ ಕಡೆಯ ಒಂದು ವಿಡಿಯೋದಲ್ಲಿ ನಮ್ಮ ಚಾನಲಲ್ಲಿ ನೋಡ್ಬೋದು ನೀವು. ಲಾಸ್ಟ್ ಟೈಮ್ ಒಂದು ಸಲ ನಾವು ಫ್ಯಾಮ್ಲಿ ಸಮೇತ ಎರಡನೇ ಸೋಮವಾರ ಹೋದಾಗ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ. ಅದು ಒಂದು ಸಲ ಅದು ಬಹಳ ಬೇಗ ಅಂದರೆ 6 ಗಂಟೆಗೆ ಹೋಗಿದ್ದರಿಂದ, ನಸಿಕಿನಲ್ಲಿ ಹೋಗಿದ್ದರಿಂದ ಅದನ್ನ ತೋರ್ಸೋಕ್ಕಾಗಿಲ್ಲ. ಈಗ ತೋರಿಸ್ತೇನೆ ಬನ್ನಿ. ಈಗ ನಾವು ಇಲ್ಲಿ ಬೈಕ್ನಲ್ಲಿ ಮ್ಯಾಲೆ ಬಂದು ಪಲ್ಲಕ್ಕಿನ ತಗೊಂಡು ಕೆಲವೊಂದಿಷ್ಟು ಜನ ಈಗ ನೋಡಿ ಹೆಂಗಿದೆ ಸೀನ್ರಿ. ಇದು ಸುತ್ತಮುತ್ತಲು ಚಳಮಟ್ಟಿ, ಕಾಡನಕೊಪ್ಪ, ಉಗ್ನಿಕೆರೆ ಎಲ್ಲ ಕಾಣ್ತಾವೆ ನೋಡ್ರಿ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ. ಅಂಥ ರಮಣೀಯ ದೃಶ್ಯ ನೋಡಿ. ಇಲ್ಲಿ ನೋಡ್ರಿ, ಇಲ್ಲಿ ನೀರು ಸಾಗರ ಇದೆ ನೋಡ್ರಿ. ನಿಮ್ಗೊಂದು ಕೆರೆ ಕಾಣ್ತಿರ್ಬೋದು, ನೀರು ಸಾಗರ ಅಂತಾರ. ಅಂದರೆ ದುಮ್ಮವಾಡ ಕೆರೆ. ಇದು ಹುಬ್ಳಿಯ ನಮ್ಮ ಹಳೆ ಹುಬ್ಳಿ ಭಾಗಕ್ಕೆ ನೀರು, ಕುಡಿಯೋ ನೀರು ಬರುತ್ತೆ ಅಲ್ಲಿಂದ. ನಂತರ ಮುಂದೆ ಹೋದ್ರೆ ಇದು ನೋಡಿ, ನಿಮ್ಮ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಬೂದನಗುಡ್ಡದ ಬಸವೇಶ್ವರ ದರ್ಶನ ಮಾಡಿಸಿದ್ದೆ. ಆವಾಗ ಗದ್ದಲಿದ್ದಿಲ್ಲ. ಇವತ್ತು ನನಗೆ ಗುಡಿಯಲ್ಲಿ ಹೋಗೋಕ್ಕಾಗೋಲ್ಲ. ನಿಮ್ಗೆ ಗುಡಿಯ ಹೊರಗಿಂದನ ದೃಶ್ಯವನ್ನು ತೋರಿಸ್ತೀನಿ. ಇಲ್ಲಿದೆ ನೋಡಿ, ಎಲ್ಲರೂ ಬಂದು ಇಲ್ಲಿ ಪಾಳೆ ಹಚ್ಕೊಂಡು ನಿಂತಿದ್ದಾರೆ ದರ್ಶನಕ್ಕೆ, ಹಣಕಾಯಿ ಮಾಡಿಸ್ಕೊಂಡು. ಇದೆ ನೋಡಿ ಶ್ರೀ ಬೂದನಗುಡ್ಡದ ಬಸವೇಶ್ವರ ದೇವಸ್ಥಾನ. ಅದರ ಎದುರಿಗೆ ಉಳವಿಯ ಶ್ರೀ ಚನ್ನಬಸವೇಶ್ವರ ಪ್ರತಿಮೆ ಇದೆ. ಈ ನಮ್ಮ ಹಳೆ ಹುಬ್ಳಿ, ಹುಬ್ಳಿ ಭಾಗ, ವೀರಾಪುರೋಣಿ ಎಲ್ಲರೂ ಬಹಳ ಶ್ರದ್ಧೆಯಿಂದ ನಡ್ಕೊತಾರೆ. ಈ ಸುತ್ತಮುತ್ತಲ ಹಳ್ಳಿಯವರು, ಉಗ್ನಿಕೆರೆ ಇರ್ಬೋದು, ಚಳಮಟ್ಟಿ ಇರ್ಬೋದು, ಕಾಡನಕೊಪ್ಪ ಇರ್ಬೋದು, ಆನಂತರ ಆನಂತರ ಈ ಕಡೆ ಅಂಚಿಟಗಿರಿ, ಇವೆಲ್ಲ ಭಾಗ. ಇಲ್ಲಿ ನೋಡ್ರಿ, ಇವತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಇದೊಂದು ಗುಡ್ಡ ಇದ್ದಂಗಿದೆ, ಅಲ್ಲಿಂದ ನಮನೀಯ ದೃಶ್ಯ ಕಾಣುತ್ತಂದರೆ ಇವತ್ತು ಪೊಲೀಸರು ಇದು ಬಂದ್ ಮಾಡಿದ್ದಾರೆ. ಯಾಕಂತಂದ್ರೆ ಅಲ್ಲಿ ನಮ್ಮ ಉಡಾಳ್ ಹುಡುಗರು ಇರ್ತಾರಲ್ರಿ, ಅಲ್ಲಿ ಹೋಗಿ ನಿಂತು ಬಿಡ್ತಾರೆ ನೋಡ್ಕೊತ, ಫೋಟೋ ತಗೊಳಕ್ಕೆ ಹೋಗಿ ಏನೋ ಅನಾಹುತ ಆಗ್ಬಾರ್ದು ಅಂತೇಳಿ. ಇಲ್ಲಿ ನೋಡ್ರಿ, ಒಬ್ಬ ಬೇರೆ ಓಣಿಯ ಒಂದು ಪಾಲಿಕೆ ಬಂದಿದೆ. ಅವರೆಲ್ಲರೂ ಭಕ್ತಾದಿಗಳ ಪಾಲಿಕೆಯನ್ನಿಟ್ಟು ಫೋಟೋ ತೆಗೆಸ್ಕೊತಾ ಇದ್ದಾರೆ. ನಂತರ ನಮ್ಮದು ಈ ಕಾಲ್ದಾರಿಯಿಂದ ಬರ್ತಾಯಿದೆ ನಮ್ಮ ಓಣಿಯ ಜಂಗ್ಲಿಪೇಟೆಯ ಒಂದು ಪಲ್ಲಕ್ಕಿ. ಕಾಲ್ದಾರಿ ಇಲ್ಲಿದೆ ನೋಡಿ, ಕಾಲ್ದಾರಿ. ಈ ಕಾಲ್ದಾರಿ ಥ್ರೂ ಪಾಲ್ಕಿಯನ್ನು ತೊಗೊಂಡು ಬರ್ತಾರೆ. ನಾವೀಗ ಬೈ ರೋಡು ಬೈಕಲ್ಲಿ ಬಂದ್ರಿಂದ ಸ್ವಲ್ಪ ಬೇಗ ಬಂದಿದ್ದೀವಿ.
ನಂತರ ನೋಡ್ರಿ ಇಲ್ಲಿ ಸೀನ್ರಿ ಗೀನ್ರಿ ನೋಡಕ್ಕೆ ಬಿಡಲಿಲ್ಲ. ಈ ಕಡೆ ಅಷ್ಟಾಗಲಿ ನಮ್ಮ ಮಂದಿ ಕೇಳಲ್ಲ. ಹಗರ್ಕ ಇಲ್ಲೇ ಹಾಂಗೆ ಒಂದಿಷ್ಟು ಮಂದಿ ಹೋಗೇ ಬಿಟ್ಟಿರ್ತಾರೆ. ಅಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಎದಕ್ಕೆ ಮಾಡ್ರೆ ಏನು ಅನಾಹುತ ಆಗಬಾರ್ದು ಅಂತೇಳಿ. ಇಲ್ಲಿ ನೋಡ್ರಿ ಜನ ಬಿಡಲ್ಲ ಇವರು, ಮತ್ತೊಂದಿಷ್ಟು ಮಂದಿ ಹೋಗೇ ಬಿಟ್ಟಿರ್ತಾರೆ ನೋಡ್ರಿ, ಇಲ್ಲಿ ಹೋಗ್ಯದಾರ. ಆಯಿತು, ಎಲ್ಲರೂ ಹೋಗ್ರಿ, ನಿಸರ್ಗದ ಸವಿಯನ್ನು ಸವಿರಿ, ಆದರೆ ಹುಷಾರಾಗಿರಬೇಕು. ನೋಡಿ ಹೇಗಿದೆ ಇದು. ನೋಡ್ರಿ, ನಾವು ಕೆಳಗೆ ಬಂದೀವಿ ಹಳ್ಳಿಗ. ಎಲ್ಲರೂ ಈಗ ಏನು ಮಾಡ್ತಾಯಿದ್ದೇವೆ ಅಂದ್ರೆ ಊಟ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಮತ್ತು ನಾವೇನು ಓಡಿ ಬಂದಿರ್ತೇವಲ್ಲ ಪಾಲಕಿ ತೊಗೊಂಡು, ನಮ್ಮ ದೋಸ್ತರು ನಾವು ಊಟ ಮಾಡಕತ್ತೀವಿ ನೋಡ್ರಿ. ಇವತ್ತಿನ ಊಟದ ಮೆನು ಏನಿತ್ತಂದ್ರೆ, ಇದು ಪ್ರಸಾದದ ಮೆನು ಏನಿತ್ತಂದ್ರೆ ಶಿರಾ ಇತ್ತು, ಪಲಾವ್ ಇತ್ತು, ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ. ಇವ್ರು ನೋಡ್ರಿ ನಮ್ಮ ದೋಸ್ತರು ಉಣ್ಣುದ್ರಿ. ಮತ್ತೀಗ ಊಟ ಆದ ತಕ್ಷಣ ಎಲ್ಲ ಪಾಲ್ಕಿ ರಿಟರ್ನ್ ಬರುತ್ತೆ. ಬಂದ ತಕ್ಷಣ ಅವರೆಲ್ಲರೂ ಊಟ ಮಾಡ್ತಾರೆ. ಮಾಡಿದ ತಕ್ಷಣ ಮತ್ತೆ ಚಾಲೂ ಮಾಡಿದ್ರು ನೋಡ್ರಿ, ಮತ್ತು ಪಾಲ್ಕಿನ ತೊಗೊಂಡು ಮತ್ತೆ ಓಡೋದು.
ಜಂಗ್ಲಿ ಪೇಟೆ ಅಳವಟ್ ಮಾಡಿ ಬಿಡ್ತೈತಿ. ಹುಡುಗರು ಭಾಳ ಅದಾರ.
ಹಾಂ, ಈಗ ನೋಡಿರಿ ಸ್ನೇಹಿತರೆ, ಈಗ ರಿಟರ್ನ್ ಬಂತು. ರಿಟರ್ನ್ ಅಂದ್ರೆ ಎಲ್ಲಿಂದ ನಾವು ಓಡೋಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಬೀರ್ಬಂದ್ ಓಣಿಯ ಬಸವೇಶ್ವರ ದೇವಸ್ಥಾನದಿಂದ ಹೊಳ್ಳಿ ರಿಟರ್ನ್ ವಾಪಸ್ ಅಲ್ಲೇ ಬಂದ್ವಿ. ನೋಡಿ ಎಷ್ಟು ಬೈಕ್ ಇದಾವೆ, ಇವ್ರು ಹೆಂಗೆ ಅವಾಜ್ ಮಾಡ್ತಾ ಇದಾರೆ ನೋಡ್ರಿ. ಯುದ್ಧ ಗೆದ್ದ ಖುಷಿ ನೋಡ್ರಿ ಇಲ್ಲಿ ಹ್ಯಾಕೆ ಚೀರಾಡ್ತಿದ್ದಾರೆ. ಹಾಂ, ವರ್ಷ ಹೀಗೆ ಇರುತ್ತೆ, ಭಾಳ ಉತ್ಸಾಹ ಇರುತ್ತೆ ಎಲ್ಲ ಸ್ನೇಹಿತರಲ್ಲಿ. ಏನಂದರೆ ಇದು ಇಲ್ಲಿ ಜಂಗ್ಲಿಪೇಟೆಯಲ್ಲಿದ್ದು ಬಾಡ್ಗೆ ಇದ್ದವ್ರು ಇರ್ಬೋದು, ಯಾರಾರು ಬಂದು ಉಳಿದು ಈ ಜಾತ್ರೆ ನೋಡಿದ್ರಂದ್ರೆ ಸತತವಾಗಿ ಅವರು ಈ ಜಾತ್ರೆಗೆ ಬರ್ತಾರೆ. ಮತ್ತು ಈ ವರ್ಕ್ ಮಾಡ್ತಿರ್ತಾರಲ್ಲ ಜನ ಎಲ್ಲ, ಅವತ್ತು ಏನಾರ ನಮ್ಮ ದೋಸ್ತ ನೋಡ್ರಿ, ಇವರು ಒಂದು ಸಲ ಏನು ಮಾಡಿದ್ರು, ಜಾತ್ರೆ ತಪ್ಪಿಸ್ಕೊಂಡು ಒಂದು ವರ್ಷ ಮರಗಿದ್ರಂತ ಇವತ್ತು ಹೇಳಿದ್ರು ಸ್ಟೋರಿ ಅದನ್ನು ನನಗೆ. ಹೀಗಾಗಿ ಯಾರೂ ಜಾತ್ರೆ ತಪ್ಪಿಸೋಂಗಿಲ್ಲ, ಅದೊಂದು ಮಜಾನ ಬೇರೆ. ರಿಟರ್ನ್ ಬಂತು ನೋಡ್ರಿ ಇಲ್ಲಿ ಪಾಲ್ಕಿ. ಇವು ನೋಡ್ರಿ ಇಲ್ಲಿ ನಮ್ಮ ಸ್ನೇಹಿತ ಒಬ್ಬ ಫುಲ್ ರೊಚ್ಚಿಗೆದ್ದು ಬಿಟ್ಟಾನ, ಖುಷಿ ಅವ್ರಿಗೆ ಬಂತು. ಇಲ್ಲಿ ಏನು ಮಾಡ್ತಾರಂದ್ರೆ ಈಗ ಇಲ್ಲೇ ಇಡ್ತಾರೆ. ಎಲ್ಲರೂ ಮನೆಗೆ ಹೋಗಿ ಏನು ಮಾಡ್ತಾರೆ, ಸ್ವಲ್ಪ ಫ್ರೆಶ್ ಆಗಿ ಬಂದು ಸಾಯಂಕಾಲ 7 ಗಂಟೆ ಆದ ತಕ್ಷಣ ಇದನ್ನು ಮತ್ತೆ ಮೆರವಣಿಗೆ ಮುಖಾಂತರ ಹೆಂಗೆ ಬಂದಿತ್ತು ಹಂಗೆ ಹೋಗುತ್ತೆ. ಓಕೆ ಫ್ರೆಂಡ್ಸ್, thank you. ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ಈ ಚಾನಲ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Okay friends, thank you.